ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ನಗರ ನಾಗೇಶ್ ಕರ್ನಾಟಕ ರಾಜ್ಯ ಪೊಲೀಸರಿಂದ ಹೊಸ ಇತಿಹಾಸ ನಿರ್ಮಾಣ ಮನೆ ಮನೆಗೆ ಪೊಲೀಸ್ ಬೀಟ್ ವ್ಯವಸ್ಥೆಯನ್ನು ಕರ್ನಾಟಕ ರಾಜ್ಯ ಪೊಲೀಸ್ ಪರಿಚಯಿಸ್ತಿದ್ದೀವಿ ಈಗ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ನಿಂದ ಸಾರ್ವಜನಿಕರಿಗೆ ಇನ್ನೂ ಹೆಚ್ಚು ಸಹಾಯ ಆಗಬೇಕೆನ್ನುವ ಕಾರಣದಿಂದ ಮನೆ ಮನೆಗೆ ಪೊಲೀಸ್ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಈಗ ಹೊಸದಾಗಿ ನಾವು ಮಾಡಿದ್ದಾರೆ ಮಾನ್ಯ ಡಿ ಜಿ ಮತ್ತು ನಮ್ಮ ಎಲ್ಲ ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಇದು ನಡೀತಾ ಇದೆ ಈ ಉದ್ದೇಶ ಇಷ್ಟೇ ಈ ಮೊದಲು ನಮ್ಮಲ್ಲಿ ಬೀಟ್ ಸಿಸ್ಟಮ್ ಅಂತ ಇತ್ತು ಬೀಟ್ ಸಿಬ್ಬಂದಿಗಳು ಕೆಲವು ಪ್ರದೇಶಗಳಿಗೆ ಹೋಗಿ ಅಲ್ಲಿರುವಂತ ಸಾರ್ವಜನಿಕರಿಗೆ ಸಂಪರ್ಕ ಹೊಂದಿದ್ರು ಇಲ್ಲ ಅಂತಲ್ಲ ಬಟ್ ಅದು ಅಷ್ಟೊಂದು ಪ್ರೊ ಆಕ್ಟಿವ್ ಆಗಿ ಅಥವಾ ಸಾರ್ವಜನಿಕರನ್ನ ಸಂಪೂರ್ಣವಾಗಿ ಕಡಿತಿದ್ದಿಲ್ಲ ಇಲ್ಲಿ ಹೆಚ್ಚಾಗಿ ಕೇವಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಪ್ರತಿಸ್ಪಂದಿಸುವಂತ ಒಂದು ಕಾರ್ಯ ಮಾತ್ರ ನಡೀತಾ ಇತ್ತು ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಮಾತ್ರ ರಿಯಾಕ್ಟ್ ಮಾಡ್ತಾ ಇದ್ವಿ ಇದನ್ನು ಮನೆಗಂಡ ತನ್ನ ಮೇಲಾಧಿಕಾರಿಗಳು ಪಬ್ಲಿಕ್ ಇನ್ನೂ ಹೆಚ್ಚಿನ ಸೇವೆ ಕೊಡಬೇಕು ಅಂತ ಹೇಳಿ ಮನೆ ಮನೆಗೆ ಅನ್ನುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅದರಲ್ಲಿ ಏನಂತ ಹೇಳಿದ್ರೆ ಆ ಬೀಟ್ ವ್ಯಾಪ್ತಿಯಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಮನೆಗಳ ಇವರು ಕಾಂಟ್ಯಾಕ್ಟ್ ಮಾಡಬೇಕು ಆಮೇಲೆ ಅದರಲ್ಲಿರುವಂಥ ಮನೆಯ ಪ್ರಮುಖರು ಮನೆಯ ಪ್ರಮುಖರಾದರೆ ಅವರು ಇರಬೇಕು ಸಾಕಷ್ಟು ತಿಳುವಳಿಕೆ ಇದರಬೇಕು ಅವ್ರ ಜೊತೆ ಸತತವಾದ ಸಂಪರ್ಕದಲ್ಲಿದ್ದು ಅಲ್ಲಿ ಯಾರಿಗಾದ್ರೂ ಸಮಸ್ಯೆ ಇದೆಯಾ ಪ್ರಾಬ್ಲಮ್ಗಳು ನಡೀತಾ ಇದೆಯಾ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದೆ ಅಥವಾ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗಿದೆಯಾ ಅಥವಾ ಕಳ್ಳಕಾತ್ರೆ ಬರ್ತಾ ಇದ್ದಾರಾ ಡ್ರಗ್ಸ್ ಏನಾದರೂ ಟ್ರಾಫಿಕ್ ಹೇಗಿದೆಯಾ ಈ ಕುರಿತಾಗಿ ಅಲ್ಲಿಯೇ ಹೋಗಿ ಮಾಹಿತಿಯನ್ನು ತರಬೇಕು ಸಾರ್ವಜನಿಕರಲ್ಲಿ ಏನು ಭಯ ಇದೆ ಅಂತಂದರೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ರಿಯಾಕ್ಟ್ ಮಾಡ್ತಾರೆ ಏನೋ ಸಾಮಾನ್ಯವಾಗಿ ನಾವೇನಾದ್ರು ಹೇಳಿದ್ರೆ ನಮ್ಮ ಹೆಸರು ಎಲ್ಲೋ ಬಂದ್ಬಿಡುತ್ತ ಭಯದಿಂದ ಇರ್ತಿದ್ರು ಈ ಭಯ ಹೋಗಲಾಷ್ಟು ಸಲುವಾಗಿ ಅವ್ರ ಏರಿಯಾಕ್ಕೆ ಬೀಟ್ ಸಿಬ್ಬಂದಿ ಆದವರು ಹೋಗಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಈ ಮಾಹಿತಿನ ಕಡಬೇಕು ಮತ್ತೆ ನಾವು ಏನ್ ಮಾಡ್ತಾ ಮಾಡ್ತಾ ಇದ್ರು ಅಂದ್ರೆ ಈ ಒಂದು ಮನೆ ಮನೆ ಪೊಲೀಸ್ ನಲ್ವತ್ತು ಐವತ್ತು ಮನೆಗೆ ಒಬ್ಬರು ಅದರಲ್ಲೇ ಇರುವಂತವ್ರು ಆದಷ್ಟು ಮಟ್ಟಿಗೆ ಯಾವುದೇ ರೀತಿಯಾದಂತಹ ಬೇರೆ ಚಟುವಟಿಕೆಗಳು ರಾಜಕೀಯ ಚಟುವಟಿಕೆಗಳು ಇಲ್ದೇ ಇರೋ ವ್ಯಕ್ತಿಗಳನ್ನ ಕೊಡಿಸಿ ಅವರುಗಳನ್ನು ಅದರ ಪ್ರಮುಖರನ್ನ ಮಾಡಿ ಅವರೆಲ್ಲ ನಲವತ್ತು ಐವತ್ತು ಮನೆಗಳಿಗೂ ಅವ್ರದ್ದು ಬಗ್ಗೆ ಒಳ್ಳೆಯ ಹುಡುಕಿಕೊಂಡು ಅವ್ರ ಮುಖಾಂತರ ಇನ್ನೂ ಹೆಚ್ಚಿನ ಒಂದು ವ್ಯವಸ್ಥೆಯುತವಾದ ಪೊಲೀಸನ್ನ ಮಾಡ್ತಾ ಇದ್ವಿ ಮುಖ್ಯವಾಗಿ ಅವರಿಗೆ ಸಿ ಸಿ ಕ್ಯಾಮರಾ ಹಾಕುವಂಥ ಅವಶ್ಯಕತೆ ಕುರಿತಾಗಿ ಹೇಳುವುದಿರಬಹುದು ಈಗ ಸಾಮಾನ್ಯವಾಗಿ ಪ್ರತಿ ದಿವಸ ಸೈಬರ್ ಕ್ರೈಮ್ ಆಗ್ತಾ ಇರ್ತದೆ ಸೈಬರ್ ಕ್ರೈಮ್ನಲ್ಲಿ ಮನಿ ಡಬ್ಲಿಂಗ್ ಕ್ವಶನ್ಗಳು ಅಥವಾ ಫೇಕ್ ಎ ಪಿ ಬರ್ತಾ ಇರ್ತದೆ ಜನರಿಗೆ ಗೊತ್ತೇ ಆಗೋದಿಲ್ಲ ನೀನ್ನೇನೋ ಮನೇನ ಯಾರೋ ನನ್ನ ಹತ್ರ ಬಂದಿದ್ರು ಸರ್ ನನಗೆ ಬ್ಯಾಂಕ್ನಿಂದ ಒಂದು ಫ್ರಾ ಬ್ಯಾಂಕ್ ಇದರಲ್ಲಿ ಫ್ರಾಡ್ ಆಗಿದೆ ಅಂತ ಹೇಳಿ ಬಂದರು ನಾನು ಅವರು ಆಯಿತು ಏನಾಯ್ತು ಅಂತ ಕೇಳಿದಾಗ ಅವ್ರ ಮೊಬೈಲ್ನಲ್ಲಿ ಆಲ್ಮೋಸ್ಟ್ ಎರಡು ಬ್ಯಾಂಕಿಗೆ ಸಂಬಂಧಪಟ್ಟ ಫೇಕ್ ಎ ಪಿಕೆಗಳು ಬಂದ್ಬಿಟ್ಟಿದೆ ಪಾಪ ಅವ್ರಿಗೆ ಗೊತ್ತೇ ಇಲ್ಲ ಅದು ಹೇಗೆ ಡೌನ್ಲೋಡ್ ಆಗ್ತದೋ ಗೊತ್ತಿಲ್ಲ ಅದಕ್ಕೆ ಅವರಿಗೆ ನಾವು ಅದನ್ನು ಇಂಚಿಂಚು ತಿಳಿವಳಿಕೆ ಕೊಡಲಿಕ್ಕೆ ಅವ್ರು ಯಾವ ರೀತಿ ಮೊಬೈಲನ್ನು ನೋಡಬೇಕು ಮೊಬೈಲಲ್ಲಿ ಎಲ್ಲಿ ಪಿಕೆಗಳು ಡೌನ್ಲೋಡ್ ಆಗಿರ್ತದೆ ಇದನ್ನು ಸಾರ್ವಜನಿಕ ತಿಳಿವಳಿಕೆ ಕೊಡುವ ಸಲುವಾಗಿ ನಾವು ಇದನ್ನು ಮಾಹಿತಿ ಕೊಡ್ತಾ ಇದ್ದೀವಿ ಮತ್ತಿನ್ನೊಂದು ಬಾ ಮುಖ್ಯವಾಗಿ ಪೋಕ್ಸೋ ಅಥವಾ ಏನು ಹೆಣ್ಣು ಮಕ್ಕಳ ಮೇಲೆ ಅಥವಾ ಬಾಲ ಚಿಕ್ಕ ಮಕ್ಕಳ ಮೇಲೆ ಆಗುವಂಥ ಲೈಂಗಿಕ ಅಪಚಾರ ಅತ್ಯಾಚಾರಗಳನ್ನು ತೆಗೆದು ನಿಟ್ಟಿನಲ್ಲಿಯೂ ಸಹ ಇದು ಕೆಲಸ ಮಾಡಬೇಕಾಗಿದೆ ಎಷ್ಟು ಮನೆಯ ಭಯ ಇದೆ ನಾವು ಕಂಪ್ಲೇಂಟ್ ಕೊಟ್ಟರೆ ಏನಾಗ್ತದೆ ಅವರು ಪೊಲೀಸರು ಸ್ಟೇಷನಿಗೆ ಹೋಗ್ಬೇಕಾಗಿದೆ ಇದೇನು ಅವಶ್ಯಕತೆ ಇಲ್ಲ ನಮ್ಮವರೇ ಅಲ್ಲಿಗೆ ಹೋಗುವ ಸಲುವಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ